ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದ 20, 23ನೇ ವಾರ್ಡಿನ ಚೆಲುವಾದಿ ಸಮಾಜ ವತಿಯಿಂದ ಭಾವೈಕ್ಯತೆ ಸಾರುವ ಡಾ!ಬಿ,ಆರ್ ಭೀಮರಾವ್ ಶ್ರೀ ಗಜಾನನ ಯುವಕ ಸಂಘದಿಂದ ಶ್ರೀ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಗಣೇಶ ಚತುರ್ಥಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ತಾಲೂಕಿನಲ್ಲಿ ಅತ್ಯಂತ ವಿಶೇಷ ಗಣಪತಿಗಳಲ್ಲಿ ಒಂದಾದ ಡಾ!ಬಿ,ಆರ್ ಭೀಮರಾವ್ ಗಣೇಶನ ಸೋಮವಾರದಂದು ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಯಿತು. ಭಕ್ತರು ಹೂವು, ಹಣ್ಣು, ಗಣೇಶನಿಗೆ ಇಷ್ಟವಾದ ವಿವಿಧ ಬಗೆಯ ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ನೀಡಲಾಯಿತು. ಬಂದಂತ ಎಲ್ಲ ವಾರ್ಡಿನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಪರಶುರಾಮ, ಯುವರಾಜ, ಅನಿಲ್, ರಾಕೇಶ್, ಚಂದ್ರಶೇಖರ್, ಸುರೇಶ್, ಯಮನಪ್ಪ, ಮುತ್ತುರಾಜ್, ಪ್ರವೀಣ್ ಕುಮಾರ್, ರಮೇಶ್, ಮೋಹನ್, ಆನಂದ್ ಇನ್ನಿತರರು ಇದ್ದರು.
ಅನ್ನದಾನ ಪ್ರಭು.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ದೇವರಿಗೆ ಕಾಯಾಗಿ, ಗಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತ ಬಾನೆತ್ತರ ಬಾಳುತ್ತ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರತು ಕೀಳಾಗಿ ಹೋದರೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿತ್ತು ಪ್ರೀತಿ, ಕೈಯಿತ್ತು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ನಮ್ಮ ಅಣ್ಣನೇ ನಮ್ಮ ತವರಿನ ಸಿರಿ, ಈ ದೈವ ಇಲ್ಲದ ಊರು ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. జై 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 గణేశ జై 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 వినాయక జై జై జై
జై జై జై జై గణేశ జై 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 వినాయక జై జై జై.
దండాలయ్యా ఉండ్రాళ్ళయ్యా దయ్యుంచయ్యా దేవ, నీ అండా దండా ఉండాలయ్యా చూపించయ్యా త్రోవ. పిండి వంటలారగించి తొండమెత్తి దీవిల్చయ్యా, తండ్రి వలె ఆదరించి తోడు నీడ అందిల్చయ్యా. ఓ
దండాలయ్యా ఉండ్రాలయ్యా దయ్యం చెయ్యా దేవా, నీ అండా దండా ఉండాలయ్యా చూపించయ్యా త్రోవా.
చిన్నారి ఈ చిట్టెలుకెలా భరించెరా లంబోదర, పాపం కొండంత నీ పెను భారం. ముచ్చెమటలు కక్కిందిరా ముజ్జగములు తిప్పిందిరా, ఓ హో జన్మధన్యం. చిన్నారి ఈ చిట్టెలుకెలా భరించెరా లంబోదర, పాపం కొండంత నీ పెను భారం. ముచ్చెమటలు కక్కిందిర్రా ముజ్జగములు తిప్పిందిర్రా, ఓహో జన్మధన్యం.
అంబారిగా ఉండగల ఇంతటి వరం అంబాసుత ఎందరికి లభించురా. ఎలుకనెక్కే ఏనుగు కథ చిత్రం కదా. దండాలయ్యా ఉండ్రాలయ్యా దయ్యుంచయ్యా దేవా, నీ అండా దండా ఉండాలయ్యా చూపించయ్యా త్రోవా. శివుని శిరసు సింహాసనం పొందిన చంద్రుని గోరోజనం నిన్నే చేసింది వేళాకోళం. ఎక్కిన మదం దిగిందిగా తగిన ఫలం దక్కిందిగా ఏమైపోయింది గర్వం. అరే శివుని శిరసు సింహాసనం పొందిన చంద్రుని గోరోజనం నిన్నే చేసింది వేళాకోళం. ఎక్కిన మదం దిగిందిగా తగిన ఫలం దక్కిందిగా ఏమైపోయింది గర్వం. త్రిమూర్తులే నినుగని తలొంచరా, నిరంతరం మహిమను కీర్తించరా. నువ్వెంతనే అహం నువ్వే దండించరా దండాలయ్యా.
ಮಂಡಳಿಯಿಂದ 2 ದಿನಗಳ ಕಾಲ ಮಹಿಳೆಯರಿಗೆ ಮತ್ತು ಸಣ್ಣ ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಮತ್ತು ಚೇರಿನ ಸ್ಪರ್ಧೆ ಮತ್ತು ನಿಂಬೆಹಣ್ಣಿನ ಆಟವನ್ನು ಆಡಿಸಿದ್ವಿ. ನಿನ್ನೆ ದಿನ ಅವಾಗ ಪ್ರಶಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಮತ್ತು ಆಮ್ಯಾಗ ನಮ್ಮ ವಾರ್ಡ್ ನಂಬರ್ 20 ಚಲೋದುಣಿಯ ಎಲ್ಲ ಜನರಿಗೆ ಗಿಡ ಗಿಡ ಕೊಡುವ ಮೂಲಕ ಈ ಒಂದು ಗಣೇಶನ ಚತುರ್ಥಿಯನ್ನು ನಮ್ಮ ಭೀಮರಾವ್ ಗಜಾನನ ಯುವಕ ಮಂಡಳಿಯಿಂದ ಆಚರಿಸಲಾಯಿತು. ಇದೇ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ನಮ್ಮ ಓಣಿ ಹಾಗೂ ನಮ್ಮ ಅಣ್ಣನವರಾದ ಯಲ್ಲಪ್ಪಣ್ಣ, ಸುರೇಶಣ್ಣ, ಮುತ್ತರಾಜಣ್ಣ, ಆನಂದಣ್ಣ ಮತ್ತು ಅಡಿಗೆಯನ್ನು ನೀಡಿದಂಥ ಮೌಲಣ್ಣ, ಮಂಜಣ್ಣ ಎಲ್ಲರೂ ಮಾಡಿ ಈ ಕಾರ್ಯಕ್ರಮವನ್ನು ಅದ್ಭುತಗೊಳಿಸಿದ್ದಾರೆ. ಮತ್ತು ನಾಳೆ ಗಣಪತಿ ವಿಸರ್ಜನೆ ಇದೆ. ಎಲ್ಲರೂ ಬಂದು ಗಣಪತಿ ಆಶೀರ್ವಾದ ತಗೊಂಡು ಪಾತ್ರ ಆಗ್ಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇವೆ. ಈ ಭೀಮರಾವ್ ಗಜಾನನ ಇನ್ನು ಮುಂದಿನ ವರ್ಷ ಹೆಚ್ಚು ಹೆಚ್ಚಿನ ಜನಪರ ಕಾರ್ಯಗಳು ಮಾಡಿ ಗಣೇಶನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ನಮ್ಮ ಒಡೆಯಲ್ಲಿ ವಿಜೃಂಭಣೆಯಿಂದ ಒಂದು ಗಣೇಶ ಉತ್ಸವವನ್ನು ಮಾಡ್ತಾ ಇದ್ದಾರೆ. ನಮ್ಮ ಯಮುನೂರು ಆಯ್ತು, ನಮ್ಮ ಬಳಗದವರು ಸುನೀಲು, ಸುರೇಶ್ ಅವರು ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. ಇವರೆಲ್ಲರಿಗೆ ತುಂಬ ಧನ್ಯವಾದಗಳು.
ಜೈ 23ನೇ ವಾರ್ಡಿನ ಚಲವಾದಿ ಓಣಿ ವತಿಯಿಂದ ಇವತ್ತು ಅನ್ನ ಸಂಪರಣ ಇದೆ. ಆ ರೀತಿಯಿಂದ ಇವತ್ತೆಲ್ಲ ಗಣ್ಯ ವ್ಯಕ್ತಿಗಳಿಗೆ ಹೇಳ್ಬೇಕಂದ್ರೆ ಎಲ್ಲರೂ ಸಹಾಯ ಮಾಡಿದಂಥ ನಮ್ಮ ಗಣ ವಿನಾಯಕನ ಗಜನ ಯುವಕನ ಬಳಗ ವತಿಯಿಂದ ಎಲ್ಲರಿಗೂ ಧನ್ಯವಾದ.
ಇಂದು ನಮ್ಮ ವಾರ್ಡ್ ನಂಬರ್ 20ನೇ ವಾರ್ಡಿನಲ್ಲಿ ಡಾಕ್ಟರ್ ಭೀಮರಾವ್ ಗಜಾನನ ಯುವಕ ಸಂಘದ ವತಿಯಿಂದ ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರೋದ್ರಿಂದ ಹಾಗೂ ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಹಾಗೂ ನಾಳೆ ಗಣೇಶ ವಿಸರ್ಜನೆ ಇರೋದ ಕಾರಣ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ.